ಏನ್ರಿ ಮಾಡೋದು, ಈ ಥರ ಆಗೋಯ್ತಲ್ಲ.
ಅದೇ ನನಗೂ ಗೊತ್ತಾಯ್ತಿಲ್ಲ, ಏನು ಮಾಡೋದು ಇವಾಗ? ನಮ್ಮ ಅಪ್ಪ ಅಮ್ಮ ಎಷ್ಟೇ ಬೈದ್ರು ಮನೆಗೆ ಸೇರಿಸ್ತಾರೆ ಅನ್ಕೊಂಡೆ, ಆದರೆ ಈಗೆಲ್ಲ ಹೋಗೋದು?
ಇನ್ನೇನು ಮಾಡೋದ್ರಿ, ನಮ್ಮ ಮನೆಗೆ ಹೋಗೋಣಂತೆ ಬರ್ರಿ.
ನಿಮ್ಮ ಮನೆಗ? ಅಲ್ಲೆಷ್ಟು ಬೈತಾರೋ ಏನೋ.
ಇಲ್ರಿ, ಮಟ್ಟಿಲಿ ಯಾರೂ ಬೈಯೋರಿಲ್ರಿ. ನಮ್ಮ ಅವ್ವಂಗೂ ನಾನು ಲಗ್ನ ಆದ್ರೆ ಸಾಕು ಅಂತಿದ್ಲು. ಇವಾಗ ಅವಳು ಬೈಯಲ್ಲ, ಖುಷಿ ಪಡ್ತಾಳೆ, ಕೊನೆಗೂ ಲಗ್ನ ಆದ್ಯಲ್ಲ ಅಂತ.
ಹೌದಾ?
ಹ್ಞೂ, ಅವಂಗ ಕಿವಿನೂ ಸರಿಯಾಗಿ ಕೇಳಿಸ್ವಲ್ದು. ಲಗ್ನ ಮಾಡ್ಕೊಂಡ್ ಬಂದೀನಿ ಅಂದ್ರೆ ಏನನ್ನಲ್ಲ, ಆತ್ ಬಿಡು ಅಂತಾಳೆ. ನಮ್ಮ ಅಕ್ಕ ಅವಳೆ ಹಾಗೂ ಕೇರ್ ಮಾಡಲ್ಲ. ನಮ್ಮ ಮನೆಗೆ ಹೋಗ್ಬೋದ್ರಿ, ಬರ್ರಿ ಹೋಗೋಣಂತೆ. ಇನ್ನೇನು ಮಾಡೋದು, ಅತ್ತಿ ಮಾವ ಮನೆಗೆ ಸೇರ್ಸ್ಲಿಲ್ವಲ್ಲ. ಆತ್ ಬಿಡ್ರಿ, ಪರವಾಗಿಲ್ಲ. ಯಾವಾಗ ಕರೀತಾರ ಆಗ್ಲೇ ಬರೋಣಂತ. ಬನ್ರಿ ಈಗ ನಮ್ಮಟ್ಟಿಗೆ ಹೋಗೋಣ.
ಸರಿ ಬಿಡು, ಇನ್ನೇನು ಮಾಡೋದು, ಬೇರೆ ಕಡೆ ಮನೆ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಸದ್ಯಕ್ಕೆ ನಿಮ್ಮ ಮನೆಗೆ ಹೋಗೋಣ, ಆಮೇಲೆ ಬೇಕಾದರೆ ಮನೆ ಮಾಡಿಕೊಂಡು ಎಲ್ಲಾದರೂ ಇದ್ರಾಯ್ತು ಕೆಲಸ ಮಾಡಿಕೊಂಡು.
ಹ್ಞೂ ರೀ, ನಾನು ಹಂಗ ಯೋಚನೆ ಮಾಡೀನಿ. ಬರ್ರಿ ನಮ್ಮನೆಗೆ ಹೋಗೋಣಂತೆ.
ಅಲ್ಲವ್ವ, ಎದಕ್ಕೆ ಹಿಂಗೆ ಮಾಡ್ದಿ? ಲವ್ ಮಾಡೀನಿ ಅಂದ್ರ ನಾ ಬ್ಯಾಡ ಅಂತಿದ್ನಾ? ಎದಕ್ಕಿಂತ ಕೆಲಸ ಮಾಡ್ದಿ? ಅವ್ವ ಒಂದು ಹುಡುಗನ ಇಷ್ಟಪಟ್ಟಿನ್ರಿ ಅಂತ ಹೇಳಿದಿದ್ರ ನಾನಾ ಮುಂದೆ ನಿಂತು ಲಗ್ನ ಮಾಡ್ತಿದ್ನಿ. ಹಿಂಗೆ ಬಂದಿದ್ಯಲ್ಲ, ಎದಕ್ಕೆ ಹಿಂಗೆ ಮಾಡ್ದಿ?
ಇನ್ನೇನು ಮಾಡ್ಲವ?
ಹಾ, ಏನಂದಿ? ನಾ ಮೊದಲೇ ಹೇಳಿನಲ್ಲ ಲಗ್ನ ಆಗು ಅಂತ. ನಾನು ಈಗಲೇ ಇನ್ನೂ 2 ವರ್ಷ ಆಗಂಗಿಲ್ಲ ಅಂತಂದು, ಈಗ ನೋಡ್ತ್ರ ಹಿಂಗಾಗಿ ಬಂದಿಯಲ್ಲ.
ಪರಿಸ್ಥಿತಿ ಹಂಗಿತ್ತವ, ಅದಕ್ಕ ಹಾಕ್ಬಿಟ್ಟಿನಿ. ಬೇಜಾರ್ ಮಾಡ್ಕೋಬೇಡ.
ಆತು ಬಿಡು, ಏನೋ ಒಂದು ಒಳ್ಳೇದಾತಲ್ಲ. ಯಾಕ ಹುಡುಗನ ಮನೆ ಸೇರ್ಸಿಲ್ಲ?
ಇಲ್ಲ.
ಓ, ಏನ್ ಕೆಲಸ ಮಾಡಿಯಪ್ಪ? ಅಮ್ಮ, ನಾನು ಮೈಸೂರಲ್ಲಿ ಒಂದು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾನೆ. ಹಾಂ,
ಫ್ಯಾಕ್ಟ್ರಿ ನಾನ್ ಮಾಡ್ತೀನಲ್ಲ, ಅಲ್ಲ ಇವರು ಮಾಡೋದು.
ಓ ಸರಿ ಸರಿ, ಆದರೂ ಹೇಳಿದ್ರ ಚೆನ್ನಾಗೇ ಮಾಡ್ಬೋದಿತ್ತು. ಈಗ ಎಲ್ಲರೂ ಕೇಳಿದ್ರ ಯೋನಂತ ಹೇಳೋದು. ಆತ್ ಬಿಡು, ನೀವಿಬ್ರ ಸಂದಾಗಿದ್ರ ಹಾಂ ಆಟೆ ಸಾಕು. ಇಲ್ಲೇ ಇರ್ರಿ ಮತ್ತ, ಈ ಮನೆಯಾಗೂ ಗಂಡಿಕ್ಕಿಲ್ಲ, ಹೆಂಗೋ ಇಲ್ಲೇ ಇದ್ಬಿಡ್ರಿ. ಹೋಗ್ ಸೋನಾ, ಉಣ್ಣಕ್ಕಿಣ್ಣಕ್ಕೆ ಕೊಡು.
ಆತವ.
ನಿಮ್ಮ ಅಮ್ಮಂಗೆ ಸರಿಯಾಗಿ ಕಿವಿ ಕೇಳಿಸಲ್ವಾ?
ಇಲ್ರಿ, ನಾ ಮೊದ್ಲ ಹೇಳಿನಲ್ಲ, ಸ್ವಲ್ಪ ಜೋರಾಗಿ ಮಾತಾಡ್ಸ್ರೆ ಕೇಳಿಸ್ತದ ಚೆನ್ನಾಗಿ, ಮೆತ್ತಗೆ ಮಾತಾಡ್ಸ್ರೆ ಕೇಳ್ಸಂಗಿಲ್ಲ. ಆದ್ ಬಿಡ್ರಿ, ನೀವು ಬೇಜಾರು ಮಾಡ್ಕೊಂಬೇಡ್ರಿ.
ಇರವ, ಕುಡಿಯೋಕೆ ಏನಾರು ತರ್ತೀನಿ. ನಿಮ್ಮಮ್ಮ ಏನು ಬೈಲೇ ಇಲ್ಲ?
ಯಾಕೆ ಬೈತಾರೆ? ಅವರು ನಾನು ಲಗ್ನ ಆಗ್ಬೇಕಂತಾನೆ ಕಾಯ್ತಿದ್ರು ರೀ. ಖುಷಿನೇ ಆಗಿರ್ತದೆ, ಆದ್ರ ಯಾರಿಗೂ ಹೇಳ್ದಂಗೆ ಮದ್ವೆ ಆಗಿನಲ್ಲ, ಬೇಜಾರಾಗಿರ್ತೈತಿ. ಆದ್ರೂ ಏನಿಲ್ರಿ, ನಮ್ಮನೇಲಿ ಹೇಳಿಲ್ಲ ನಾನು, ಯಾರು ಬೈಯೋರಿಲ್ಲ ಅಂತ. ನೀವೇನು ಚಿಂತೆ ಮಾಡಬೇಡ್ರಿ, ಇನ್ಮೇಲೆ ಆರಾಮಾಗಿ ಇಲ್ಲೇ ಇರ್ರಿ.
ಇಲ್ಲಿದ್ದು ಏನು ಮಾಡೋದು? ನಾವು ಕೆಲಸ ಮಾಡ್ತಿದ್ವಲ್ಲ, ಇಬ್ಬರು ಕೆಲಸ ಮಾಡ್ತಿದ್ದೀವಿ. ಅಲ್ಲೇ ಯಾವುದಾದ್ರೂ ಮನೆ ಮಾಡಿಕೊಂಡು ಅಲ್ಲೇ ಹೋಗೋಣ. ಅಲ್ಲಿ ತನಕ ಬೇಕಾರೆ ಇಲ್ಲಿರೋಣ, ಸರಿನಾ? ಇಲ್ಲೇ ಇದ್ದು ಯಾವ ಕೆಲಸ ಮಾಡೋಕ್ಕಾಗುತ್ತೆ? ಇಲ್ಲೇನು ಕೆಲಸ ಇರುತ್ತೆ ನಾನು ಹೋಗೋಕ್ಕೆ?
ಆತ್ ಬಿಡ್ರಿ, ನೀವು ಹೇಳೋದು ಕರೆ ಐತಿ. ಇಲ್ಲಿದ್ ಏನು ಮಾಡೋಣಂತ, ಇಬ್ರು ನಾವು ಕೆಲ್ಸಕ್ಕೆ ಹೋಗ್ತೀವಲ್ಲ, ಅಲ್ಲೇ ಮನೆ ಹುಡ್ಕ ಗಂಟ ಇಲ್ಲೇ ಇರೋಣಂತೆ.
ಸರಿ, ನಾಳೆನೇ ಹೋಗಿ ಮನೆ ನೋಡ್ತೀನಿ ಅಲ್ಲೇನೆ.
ಆತ್ ಬಿಡ್ರಿ, ಹೋಗೋಣಂತ, ನಾನು ಬರ್ತೀನಿ.
ಸರಿ ಆಯಿತು.
ಸರಿ, ನೀವು ಸರಿಯಾಗಿ ಏನೂ ತಿಂದಿಲ್ಲ, ನಾನಾ ಏನಾದರೂ ಮಾಡ್ತೀನಿ ರೀ. ಅಡುಗೆ ಏನ್ರಿ ಮಾಡಲಿ?
ಅಯ್ಯೋ, ನಂಗೆ ಊಟ ಮಾಡೋಕ್ಕೆ ಮನಸ್ಸಿಲ್ಲ. ಪಾಪ ನಮ್ಮ ಅಪ್ಪ ಅಮ್ಮ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೋ ಏನೋ. ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ರು. ನಾನು ತುಂಬ ತಪ್ಪು ಮಾಡಿಬಿಟ್ಟೆ. ಈ ಎಂಗೇಜ್ಮೆಂಟ್ ಇಲ್ಲ ಅಂದಿದ್ರೆ ಸರಿ ಹೋಗ್ತಿತ್ತು. ಎಂಗೇಜ್ಮೆಂಟ್ ಬೇರೆ ಆದಮೇಲೆ ಈ ರೀತಿ ಮಾಡಿಬಿಟ್ನಲ್ಲ, ಅವ್ರಿಗಿನ್ನೂ ನೋವು ಜಾಸ್ತಿ ಆಗಿರುತ್ತೆ. ಛೇ, ನಾನು ಎದ್ರುಕೊಂಡು ಸುಮ್ಮನೆ ಆದೆ. ಎಂಗೇಜ್ಮೆಂಟ್ ಹಾಕೋಕೆ ಮುಂಚೆ ಎಲ್ಲ ವಿಷಯ ಹೇಳ್ಬಿಡ್ಬೇಕಿತ್ತು, ತಪ್ಪು ಮಾಡಿಬಿಟ್ಟೆ.
ಹ್ಞೂ ರೀ, ನೀವು ಎದಕ್ಕೆ ಎಂಗೇಜ್ಮೆಂಟ್ ಆದ್ರಿ? ಆಗ್ಬಾರ್ದಿತ್ತು ಪಾಪ. ಆ ಹಾಕಿ ಗತಿ ಏನ?
ಹ್ಞೂ ಪಾಪ ಕವಿತಾ, ನನಗೆ ಮದುವೆ ಇಷ್ಟ ಇಲ್ಲ, ಇನ್ನೊಂದು ಹುಡುಗಿನ ಲವ್ ಮಾಡ್ತಿದ್ದೀನಿ ಅಂದಾಗ ಏನೂ ಮಾತಾಡ್ದೆ. ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ನೀವು ಹೋಗಿ ಅಂತಂದ್ಲು. ಅವಳಿಗೆ ನಾನು ಮೊದಲೇ ವಿಷಯ ಹೇಳ್ದೆ, ಅವಳಿಗೂ ಮೋಸ ಮಾಡಿಬಿಟ್ಟೆ ಅನಿಸ್ತದೆ.
ಹೋಗ್ಲಿ ಬಿಡ್ರಿ, ಪಾಪ ಒಳ್ಳೆ ಹುಡ್ಗಿನ ಒಳ್ಳೇದಾಗೆ ಆಗ್ತೈತಿ.
ಹೌದು, ಅವಳಿಗೂ ಒಳ್ಳೆ ಹುಡುಗ ಸಿಕ್ಕಿ ಮದುವೆ ಆಗಲಿ. ನಾನು ಅವಳ ಹತ್ರನೇ ಮೊದಲೇ ವಿಷಯ ಹೇಳಿದರೆ ಅವಳೇ ಮದುವೆ ನಿಲ್ಲಿಸ್ತಾ ಇದ್ಲು, ಎಂಗೇಜ್ಮೆಂಟು ಆಗಕ್ಕೆ ಬಿಡ್ತಿರ್ಲಿಲ್ಲ. ನಾನು ಹೋಗಿ ಹೋಗಿ ಏನು ಮಾತಾಡದೆ ಇದ್ಬಿಟ್ಟೆ.
ಹೋಗ್ಲಿ ಬಿಡ್ರಿ, ಆಗಿರೋದೆಲ್ಲ ಇವಾಗ ನೆನ್ಸ್ಕೊಂಡು ಎದಕ್ ಚಿಂತೆ ಮಾಡ್ತೀರಿ? ಬನ್ರಿ, ಕೈಕಾಲು ಮುಖ ತೊಳ್ಕೊಳ್ರಿ, ತಿನ್ನಕ್ಕೇನಾದ್ರೂ ಮಾಡ್ತೀನಿ.
ಬೇಡ ಬಿಡು.
ಇಲ್ರಿ, ಹಂಗೆ ಇರ್ತೀರೇನಾ? ನಾ ಏನಾದರೂ ಅಡುಗೆ ಮಾಡ್ತೀನಿ ರೀ, ನೀವು ಹೋಗಿ ಕೈಕಾಲು ತೊಳ್ಕೊಂಬನ್ರಿ.
ಏನೋ ನನಗೆ ಸ್ವಂತ ಅಕ್ಕಂಗೆ ಹೇಳ್ದೆ ಲಗ್ನ ಆಗಳ? ಛೇ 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 ಥೂ. ಏ ಸೋನೆ, ಏಟ್ ಧೈರ್ಯ ಇರ್ಬೇಡ ನಿಂಗ. ನಂಗೆ ಒಂದು ಮಾತು ಹೇಳ್ದಂಗ ಲಗ್ನ ಆಗಿ ಬಂದಿಯೇನು? ಇವ ನಾ ಗಂಡು ನನಗೆ ಹೇಳಿದ್ರೆ ನಾನು ಎಂತ ಗಂಡು ತರ್ತೀನಿ. ಹೋಗಿ ಹೋಗಿ ಇವನ್ ಕಟ್ಕೊಂಡ್ ಬಂದಿಯಲ್ಲ, ನಮ್ಮ ಮಾನ ಮರುವಾದೆ ಏನಾಗ್ಬೇಡ, ಇವನ್ ಲಗ್ನ ಆಗಿ ಬಂದಿಯಲ್ಲ, ಸ್ವಲ್ಪನೂ ಜ್ಞಾನ ಬೇಡ ನಿಂಗ.
ನೀ ಯಾರ? ನೀ ಎದಕ್ ಮಾತಾಡ್ತಿ? ಬಾಯ್ ಮುಚ್ಕೊ ಓದಿ ಇಲ್ಲ.
ಏ ನಾನು ಯಾರ? ನಿನ್ ಒಡ ಊಟ ಅಕ್ಕ ಅದೀನಿ.
ಅಕ್ಕ ಅಂತ ಅಕ್ಕ, ಬಾಯ್ ಮುಚ್ಕೊ ಓದಿ ಇಲ್ಲ. ಹುಡ್ಕಿನ್ ತಂದು ಓ ಇವಳು ಕುಡ್ದು ಉಳ್ಳಾಡದ ಮಾನ ಮರ್ಯಾದೆ ಹೋಗಂಗಿಲ್ಲ, ಅದು ಇವಳು ಜ್ಞಾನ ಇಲ್ಲ. ನನ್ಗೆ ಹೇಳ್ತಲ್ಲ ಬಾಯ್ ಮುಚ್ಕೊ ಉಂಡು. ಇಲ್ಲಿ ಯಾರು ಹೇಳಕತ್ತಿ?
ಯಪ್ಪ ಯಪ್ಪ ಯಪ್ಪ, ನನ್ನ ಕುಡ್ಕಿ ಅಂದಿ? ಲೇ ಸೋನಿ, ಹೇಳ್ದ ಕೇಳ್ದ ಲಗ್ನ ಆಗಿ ಬಂದು ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಬೀದಿಗೆ ತಂದು ಈಗ ನನ್ಗ ಮಾತಾಡ್ತಿ?
ಥೂ, ಮರ್ಯಾದೆ ಬಗ್ಗೆ ನೀನ್ ಮಾತಾಡಕತ್ತಿ? ಕುಡ್ದು ಕುಡ್ದು ಉಳ್ಳಾಡ್ತೀಯಲ್ಲ ರೋಡ್ ಮೇಲೆ, ಆಗ ಮರ್ಯಾದೆ ಹೋಗಂಗಿಲ್ಲೇನು? ನನ್ನಿಷ್ಟ, ನಾ ಯಾರನ್ನಾರ ಲಗ್ನ ಆಗ್ತೀನಿ, ನಿನ್ಗೇನಾ? ನಿನ್ನ ಕೇಳೋ ಅಧಿಕಾರ ಇಲ್ಲ, ಸುಮ್ನಿರು. ನೀನ್ ಯಾರು ಮಾತಾಡ್ಸಿದ್ದು? ಎದಕ್ ಮಾತಾಡ್ತೀನಿ ನನ್ ಜೊತೆ? ನಾ ಹೇಳಿಲ್ಲೇನು ಕೂಡ ಮಾತಾಡ್ಬೇಡ ನೀನ ಅಂತ? ನೀನ ನನ್ನ ಅಕ್ಕ ಅಂತಾನೆ ಅನ್ಕೊಂಡಿಲ್ಲ, ಅರ್ಥ ಆಯ್ತೇನು? ಕುಡ್ದು ಕುಡ್ದು ಬಂದು ಬಿತ್ಕೋತಿಯಲ್ಲ, ನಿನ್ಗೆ ಇದೆಲ್ಲ ಮಾತು ಯಾಕೆ? ನನ್ನಿಷ್ಟ, ನಾನು ಯಾರನ್ನಾರು ಲಗ್ನ ಆಗ್ತೀನಿ, ನೀನ್ ನನ್ ಕೂಡ ಮಾತಾಡ್ಬೇಡ.
ಆತ್ ಬಿಡು, ನೀನ ಮಾತಾಡ್ಬೇಡ ಅಂದ್ಮೇಲೆ ನಾ ಎದಕ್ಕೆ ಮಾತಾಡ್ಲಿ? ಆತ್ ಬಿಡು, ಹಂಗೋ ಚೆನ್ನಾಗಿರಿ.
ಬೇಡವಾ ಬೇಡ, ನಿನ್ ಆಶೀರ್ವಾದ ಬೇಕಾಗಿಲ್ಲ ನಂಗ. ನೀ ಬಾಯಿ ಮುಚ್ಕೊಂಡ್ ಸೈಲೆಂಟ್ ಆಗಿದ್ರ ಅಷ್ಟೇ ಸಾಕ್ ನೋಡು.
ಆತಾತ್ ಬಿಡವ, ಮಾತಿದ್ರೆ ಜಗಳಕ್ಕೆ ಬತ್ತಿ. ನಾ ಏನೋ ಒಂದು ಒಳ್ಳೆ ಆಶೀರ್ವಾದ ಮಾಡ್ರ ಅಕ್ಕ ಆಗಿ ಹಿರಿಯ ಅಕ್ಕ ಆಗಿ ಅಂತ ನಾ ಬಂದ್ರ ನಿನ್ ಕೋಪ್ ನೋಡು, ಆಶೀರ್ವಾದ ಬೇಡ ಅಂತಿ.
ಅಯ್ಯಪ್ಪ, ನಿನ್ನ ಆಶೀರ್ವಾದ ತಕೊಬಿಟ್ರ ನಾನು ಹಂಗೆ ಕುಡ್ದು ಕುಡ್ದು ಬೀದಿಲೆಲ್ಲ ಉಳ್ಳಾಡ್ಬೇಕಾಗ್ತದೆ. ಬಾಯಿ ಮುಚ್ಕೊ ಓದಿಯಾ ಇಲ್ಲ? ನೆಮ್ಮದಿಯಾಗಿರ್ಬೇಕಾ ಬೇಡ ಮನೆಯೊಳಗ್ ನಾವು? ನಡಿ ನೀನು, ಹೋಗ್ ರೂಮಲ್ಲಿ ಬಿದ್ಕೋಗು. ಇಲ್ಲಿ ಎದಕ್ ಬಂದ್ ಮಾತಾಡಕತ್ತಿ ನೀನು?
ಏಳೊಬ್ಳು ಅಕ್ಕ ಅನ್ನೋ ಬೆಲೆನೂ ಇಲ್ಲ ಗಿಲೆನೂ ಇಲ್ಲ. ಹಾಂ, ಏಳೊಬ್ಳು ತಂಗಿನ ಮದುವೆಗೆ ಬಂದಳು ಆಶೀರ್ವಾದ ತಗೊಳ್ಳೋದ ಅನ್ನೋದ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ನನಗೆ ಆಶೀರ್ವಾದ ತಗೊಳಕ್ಕೂ ಪುಣ್ಯ ಮಾಡಿರ್ಬೇಕು ಬಿಡು, ಈಕೀಗ ಪುಣ್ಯ ಇಲ್ಲ.
ಬಾಯಿ ಮುಚ್ಕೊಂಡು ಓದಿ ಇಲ್ಲ?
ಕುಡುಕರಿಗೆಲ್ಲ ನಾಯಕಿ ನುಡಿಯೋದೆ ನನ್ನ ಬಿಸ್ನೆಸ್ಸು.
ಶಿವ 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 ಶಂಕರ.
ಏಯ್, ಅದೇನ್ ಹಾಡು? ಬಾಯ್ ಮುಚ್ಕೋಬೇಕೇನೋ ನಿಂಗ? ಪದ ಬೇರೆ ಆಡ್ತಿ ಪದ. ನೀವು ಬೇಜಾರ್ ಮಾಡ್ಕೋಬೇಡ್ರಿ. ನಮ್ಮನೆ ಈಕಿದೊಂದ್ ಗೋಲ್ಡ್ ನೋಡ್ರಿ. ಎಲ್ಲಾರ ಮನೇಲೂ ಗಂಡ್ಸ್ ಕುಡಿದ್ರ ನಮ್ಮನೆ ಈಕಿನೇ ಕುಡಿತಾಳ.
ಏನು ಇಷ್ಟೊಂದು ಕುಡಿತಾರಾ?
ಹ್ಞೂನ್ರಿ, ನಮ್ಮ ಅಕ್ಕ ಇವಳು.
ನೀನು ಮೊದಲೇ ಹೇಳಿಲ್ವಲ್ಲ?
ಇದನ್ ಹೆಂಗ್ರಿ ಹೇಳೋದು? ನನ್ ಕುಡುಕಿ ಅಕ್ಕ ಇದ್ದಾಳ ಅಂತ ಹೇಳಕ್ಕಾಗ್ತೈತೇನು?
ಹ್ಞೂ ಸರಿ ಬಿಡು.
ನೀವೇನ್ ಬೇಸರ ಮಾಡ್ಕೋಬೇಡ್ರಿ. ಆದಷ್ಟು ಬೇಗ ಮೈಸೂರಿಗೆ ಹೋಗಿ ನನ್ ಮನೆ ನೋಡ್ಕೊಂಬರೋಣಂತ. ಆತೇನ್ರಿ? ನಾಳೆನೂ ಹೋಗೋಣಂತೆ.
ಸರಿ ಆಯಿತು.
ಬನ್ರಿ, ಕೋಣೆ ತೋರಿಸ್ತೀನ್ರಿ. ಸ್ವಲ್ಪ ಹೊತ್ತು ಆರಾಮ್ ಮಾಡಿ ಆಮೇಲೆ ಎದ್ದು ಊಟ ಮಾಡಿರಂತೆ. ಅನ್ಕೊಂಬೇಡ್ರಿ, ನಮ್ಮ ಮನೆ ಜನ ನೋಡಿ ನಮ್ಮ ಅಕ್ಕ ಅಂತಾರ, ನಮ್ಮ ಅವ್ವ ಅಂತಾರ. ಪಾಪ ನಮ್ಮ ಅವ್ಗ ಕಿವಿ ಕೇಳವಲ್ದು, ನಮ್ಮ ಅಕ್ಕಂದ ಇದಾಗೋಳು, ನನಗೆ ಇರಕ್ಕಾಗಲ್ದು ಈ ಮನೆಯಾಗ. ಇನ್ ಪಾಪ ನೀವ್ ಹೆಂಗಿರ್ತೀರ? ಆದಷ್ಟು ಬೇಗ ಹೋಗೋಣಂತ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ.
ಆಯಿತು ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ನಾಳೆನೇ ಹೋಗಿ ಒಂದು ಮನೆ ನೋಡ್ಕೊಂಡು ಅಲ್ಲೇ ಹೋಗೋಣ, ಸರಿನಾ?
ಹ್ಞೂ ಆತ್ರಿ. ಚಾಗಿ ಏನಾರು ಕುಡಿತೀರೇನ್ರಿ?
ಇಲ್ಲ, ಏನು ಬೇಡ. ಒಂದು ಲೋಟ ನೀರು ತಂದು ಕೊಡು.
ಹ್ಞೂ ರೀ, ಆತು, ತರ್ತೀನಿ ರೀ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.